ಕೇಳಿ, ಕೆಟ್ಟ ವಿಚಾರ ಮಾಡಲು ಹೇಗೆ ಲಿಮಿಟ್ ಇಲ್ವೋ ಅದೇ ರೀತಿ ಒಳ್ಳೆಯ ವಿಚಾರಗಳನ್ನ ಸಹ ಮಾಡಲು ಲಿಮಿಟ್ ಇಲ್ಲ. ಎಷ್ಟು ಬೇಕಾದಷ್ಟು ಒಳ್ಳೆಯ ವಿಚಾರಗಳನ್ನು ಮಾಡಬಹುದು. ನಿಮ್ಮನ್ನು ನೋಡಿ ಯಾರಾದರೂ ಕೆಟ್ಟ ವಿಚಾರ ಮಾಡಿದರೆ ನೀವು ಇವರ ವಿರುದ್ಧವಾಗಿ ಅವರ ಬಗ್ಗೆ ಒಳ್ಳೆಯ ವಿಚಾರಗಳನ್ನ ಕ್ರಿಯೇಟ್ ಮಾಡ್ತಾ ಹೋಗಬೇಕು. ಯಾಕಪ್ಪ ಅಂತಂದರೆ ನಮ್ಮ ಕರ್ಮವು ನಮ್ಮ ಭಾಗ್ಯವನ್ನು ಬರೆಯುತ್ತೆ, ಅವರ ಕರ್ಮ ಅವರ ಭಾಗ್ಯವನ್ನು ಬರಿತಾ ಹೋಗುತ್ತೆ. ನಾವು ಅವರ ಕರ್ಮ ನೋಡಿ ನಮ್ಮ ಭಾಗ್ಯವನ್ನು ಯಾವುದೇ ಕಾರಣಕ್ಕೂ ಕೆಡಿಸಿಕೊಳ್ಳಬಾರ್ದು. ಯಾರಾದರೂ ನಮ್ಮ ಜೊತೆ ತಪ್ಪು ನಡ್ಕೊಂಡ್ರೆ ಅವರಿಗೆ ನಾವು ಪರಮಾತ್ಮನ ಶಕ್ತಿಗಳನ್ನು, ಪರಮಾತ್ಮನ ಪ್ರೀತಿ, ನಮ್ಮ ಎಲ್ಲ ಒಂದು ಪ್ರೇಯರ್ಗಳನ್ನು ಅವರ ಜೊತೆ ಇರಲಿ ಅಂತ ಪ್ರೇಯರ್ ಮಾಡಬೇಕು. ಸ್ವಲ್ಪನಾದರೂ ಮನಸ್ಸಿಗೆ ತೊಂದರೆ ಆದರೂ ಕೂಡ ಈ ಒಂದು ಹೇಳಿಕೆಗಳನ್ನು ಯಾವಾಗಲೂ ಹೇಳ್ತಾ ಇರಬೇಕು. ಆದರೆ ಯಾವುದೇ ಕಾರಣಕ್ಕೆ ಮನಸ್ಸನ್ನು ನೋಯಿಸಬಾರ್ದು, ಮನಸ್ಸನ್ನು ತಪ್ಪು ದಾರಿಯಲ್ಲಿ ಒಯ್ಯಲಿಕ್ಕೆ ಬಿಡಲೇಬಾರದು. ಅದು ಮತ್ತೆ ಮತ್ತೆ ಕೆಟ್ಟ ವಿಚಾರಗಳ ಕಡೆ ಹೋದರೂ ಕೂಡ ಮತ್ತೆ ಮತ್ತೆ ನಾವು ಆ ಮನಸ್ಸನ್ನು ಸರಿ ದಾರಿಗೆ ತರಲು ಪ್ರಯತ್ನ ಮಾಡ್ತಾ ಇದ್ದರೆ ನಾವು ನಮ್ಮ ಜೀವನದಲ್ಲಿ ಯಾವಾಗಲೂ ಖುಷಿಯಾಗಿರ್ಬೋದು. ಧನ್ಯವಾದ.